ಲೋಕಸಭೆ ಚುನಾವಣೆ ಫಲಿತಾಂಶದ ಬಳಿಕ ಇದೇ ಮೊದಲ ಬಾರಿಗೆ ವರಿಷ್ಠರ ಭೇಟಿಗೆ ರಾಜ್ಯ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ. 28 ಲೋಕಸಭಾ ಕ್ಷೇತ್ರಗಳ ಸೋಲು ಗೆಲುವಿನ ವರದಿ ಹಿಡಿದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ದೆಹಲಿಗೆ ಹಾರಲಿದ್ದಾರೆ. ಲಿಂಗಾಯತ ಪ್ರಾಬಲ್ಯದ ಕ್ಷೇತ್ರಗಳೂ ಸೇರಿದಂತೆ ಒಟ್ಟು 9 ಕ್ಷೇತ್ರಗಳ ಸೋಲಿನ ವರದಿ ರೆಡಿಯಾಗಿದ್ದು ದೆಹಲಿ ನಾಯಕರ ಮುಂದೆ ಇಡ್ತಾರೆ. ಇದರ ಜೊತೆಗೆ ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು ಉಪಚುನಾವಣೆಯ ಅಭ್ಯರ್ಥಿ ಆಯ್ಕೆ ಬಗ್ಗೆಯೂ ಚರ್ಚೆ ನಡೆಯಲಿದೆ. ಹೇಮಾವತಿ ಲಿಂಕ್ ಕೆನಾಲ್ ವಿರೋಧಿಸಿ ತುಮಕೂರು ಜಿಲ್ಲೆಯಾದ್ಯಂತ ಬಂದ್ ಶುರುವಾಗಿದೆ. ಕನ್ನಡ ಪರ ಸಂಘಟನೆಗಳು ರಸ್ತೆ ತಡೆದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದು, ಮಾಜಿ ಸಚಿವ ಸೊಗಡು ಶಿವಣ್ಣ ಕೂಡ ಸಾಥನ್ನ ಕೊಟ್ಟಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತಹ ಹೋರಾಟಗಾರರು ಕಾಮಗಾರಿಯನ್ನ ಶಾಶ್ವತವಾಗಿ ನಿಲ್ಲಿಸೋ ತನಕ ಹೋರಾಟ ನಿಲ್ಲಿಸಲ್ಲ ಅಂತ ಹೇಳಿ ಪಟ್ಟನ್ನ ಹಿಡಿದಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ, ಯುಕೆಜಿ ಪ್ರಾರಂಭ ಮಾಡೋದಕ್ಕೆ ಚಿಂತನೆ ನಡೆಸಿರುವ ಸರ್ಕಾರದ ವಿರುದ್ಧ ಅಂಗನವಾಡಿ ಕಾರ್ಯಕರ್ತೆಯರು ಸಿಡಿದೆದ್ದಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆಕ್ರೋಶದ ಕಹಳೆ ಮೊಳಗ್ತಾ ಇದೆ. ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಲ್ಲಿ 1008 ಎಲ್ಕೆಜಿ, ಯುಕೆಜಿ ಆರಂಭಕ್ಕೆ ಸರ್ಕಾರ ಮುಂದಾಗಿದ್ದು, ಅಂಗನವಾಡಿಗಳನ್ನು ಮುಚ್ಚಬೇಕಾದ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಹೀಗಾಗಿ ಸರ್ಕಾರ ತಮ್ಮ ನಿರ್ಣಯವನ್ನ ಕೈ ಬಿಡುವವರೆಗೂ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯರ ಹೋರಾಟ ಜೋರಾಗ್ತಾ ಇದ್ದಂಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಿಎಂ ಸಿದ್ದರಾಮಯ್ಯ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಗುಣಮಟ್ಟದ ಶಿಕ್ಷಣ ನೀಡುವಂತಹ ಉದ್ದೇಶದಿಂದ ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ, ಯುಕೆಜಿ ಶುರು ಮಾಡಬೇಕು ಅಂತ ಶಿಕ್ಷಣ ಇಲಾಖೆ ಆಸಕ್ತಿಯನ್ನ ಹೊಂದಿದೆ. ಆದರೆ ಅಂಗನವಾಡಿ ಕಾರ್ಯಕರ್ತೆಯರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತಜ್ಞರ ಕಮಿಟಿ ರಚನೆ ಮಾಡೋ ಕುರಿತು ಚರ್ಚೆ ಮಾಡಲಾಗಿದೆ ಅಂತ ಸಚಿವೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಡೆಂಗಿ ಹಾವಳಿ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. 20 ದಿನಗಳಲ್ಲಿ 1000ಕ್ಕೂ ಹೆಚ್ಚು ಮಂದಿಗೆ ಡೆಂಗಿ ಆವರಿಸಿದ್ದು ಆತಂಕ ಮನೆ ಮಾಡಿದೆ. ಇದರ ಜೊತೆಗೆ ವೈರಲ್ ಫೀವರ್ ಕೂಡ ಜನರನ್ನ ಇನ್ನಿಲ್ಲದಂತೆ ಬಾಧಿಸೋದಕ್ಕೆ ಶುರು ಮಾಡಿದೆ. ಮಳೆ ಕಣ್ಣಾಮುಚ್ಚಾಲೆ ಆಡ್ತಾ ಇದ್ದು, ಶೀತ ಗಾಳಿಯಿಂದ ಹವಾಮಾನ ವೈಪರೀತ್ಯವೇ ಡೆಂಗಿ ಹಾಗೂ ಸಾಂಕ್ರಾಮಿಕ ರೋಗ ಹೆಚ್ಚಾಗೋದಕ್ಕೆ ಕಾರಣವಾಗಿದೆ. ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಕೂಡ ಡೆಂಗಿಗೆ ತುತ್ತಾಗಿದ್ದು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಸೂರಜ್ ರೇವಣ್ಣ ವಿರುದ್ಧದ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣ ಸಂಬಂಧ ಇವತ್ತು ಆರೋಪಿಗೆ ವೈದ್ಯಕೀಯ ಪರೀಕ್ಷೆ ನಡೆಸುವಂತಹ ಸಾಧ್ಯತೆ ಇದೆ. ಈಗಾಗಲೇ ಸಂತ್ರಸ್ತನ ವಿಚಾರಣೆ ಜೊತೆಗೆ ವೈದ್ಯಕೀಯ ಪರೀಕ್ಷೆ ನಡೆಸಿರುವಂತಹ ಪೊಲೀಸರು ಇವತ್ತು ಸೂರಜ್ ರೇವಣ್ಣಗೆ ಬೌರಿಂಗ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಅನ್ನು ನಡೆಸಲಿದ್ದಾರೆ. ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಬಂಧಿಯಾಗಿರುವಂತಹ ಸೂರಜ್ ರೇವಣ್ಣರನ್ನ ಸಿಐಡಿ ವಶಕ್ಕೆ ನೀಡಲಾಗಿದೆ. ಬಾಡಿ ವಾರೆಂಟ್ ಮೇಲೆ ಸಿಐಡಿ ಕಸ್ಟಡಿಗೆ ಪಡೆದಂತಹ ಅಧಿಕಾರಿಗಳು ಇವತ್ತಿನಿಂದ ಸತತ 7 ದಿನ ಡ್ರಿಲ್ ಮಾಡಲಿದ್ದಾರೆ. ಇನ್ನು ಸೂರಜ್ ಪ್ರಕರಣದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಗೃಹ ಸಚಿವ ಪರಮೇಶ್ವರ್ ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕು ಅದನ್ನ ತಗೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಮಾಜಿ ಸಚಿವ HD Revanna ಕುಟುಂಬಕ್ಕೆ ಮೇಲಿಂದ ಮೇಲೆ ಸಂಕಷ್ಟಗಳು ಎದುರಾಗ್ತಾ ಇವೆ. ಒಂದೇ ತಿಂಗಳಲ್ಲಿ ತಂದೆ ಮಕ್ಕಳು ಜೈಲುವಾಸ ಅನುಭವಿಸುವಂತಾಗಿದೆ. ಅತ್ಯಾಚಾರ ಪ್ರಕರಣದಲ್ಲಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಜೈಲು ಪಾಲಾಗಿದ್ರೆ, ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಸೂರಜ್ ರೇವಣ್ಣ ಕೂಡ ಲಾಕ್ ಆಗಿದ್ದಾರೆ. ಇನ್ನು ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣದಲ್ಲಿ ಮಾಜಿ ಸಚಿವ HD Revanna ಕೂಡ ಜೈಲುವಾಸ ಅನುಭವಿಸಿ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾರೆ. ಅತ್ತ ಭವಾನಿ ರೇವಣ್ಣಗೂ ಕೂಡ ಆತಂಕ ಕಾಡ್ತಾ ಇದ್ದು, ನಿರೀಕ್ಷಣಾ ಜಾಮೀನಿನ ಮೇಲೆ ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ.
ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಬಂಧನವಾಗಿರುವಂತಹ ಪ್ರಜ್ವಲ್ ರೇವಣ್ಣ ಮೂರನೇ ಬಾರಿಗೆ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾನೆ. ಇನ್ನು ಹೊಳೆನರಸೀಪುರ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣದ ಜಾಮೀನು ಕೋರಿ ಪ್ರಜ್ವಲ್ ಸಲ್ಲಿಸಿದ್ದ ಅರ್ಜಿ ವಿಚಾರಣೆಯು ನಿನ್ನೆ ನಡೆಯಿತು. ವಾದ ಪ್ರತಿವಾದ ಆಲಿಸಿದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನಾಳೆಗೆ ಆದೇಶವನ್ನ ಕಾಯ್ದಿರಿಸಿದೆ. ಕೊಲೆ ಕೇಸಲ್ಲಿ ಸೆಂಟ್ರಲ್ ಜೈಲು ಸೇರಿರುವಂತಹ ದರ್ಶನ್ರನ್ನ ನಿನ್ನೆ ಪತ್ನಿ ಮತ್ತು ಮಗ ಭೇಟಿ ಮಾಡಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗನನ್ನ ನೋಡ್ತಾ ಇದ್ದಂಗೆ ದರ್ಶನ್ ಭಾವುಕರಾಗಿ ಕಣ್ಣೀರನ್ನ ಹಾಕಿದ್ರಂತೆ. ಬಳಿಕ ಪತ್ನಿ ಬಳಿ ನಡೆದ ಘಟನೆ ಬಗ್ಗೆ ಕೆಲ ಮಾಹಿತಿಗಳನ್ನ ದರ್ಶನ್ ಹಂಚಿಕೊಂಡಿದ್ದಾರಂತೆ. ಕಾನೂನು ಹೋರಾಟದ ಬಗ್ಗೆ ದರ್ಶನ್ಗೆ ವಿಜಯಲಕ್ಷ್ಮಿ ಧೈರ್ಯವನ್ನ ಹೇಳಿದ್ರಂತೆ. ಪತ್ನಿ ಹಾಗೂ ಮಗನನ್ನ ಭೇಟಿ ಮಾಡಿ ಕೊಂಚ ನಿರಾಳರಾಗಿರುವಂತಹ ದರ್ಶನ್ ನಿನ್ನೆ ರಾತ್ರಿ ಬೇಗನೆ ನಿದ್ರೆಗೆ ಜಾರಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಎಲ್ಲ ಆರೋಪಿಗಳನ್ನ ಇಷ್ಟು ದಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರಿಸಲಾಗಿತ್ತು. ಹೀಗಾಗಿ ಕೆಲವು ಆರೋಪಿಗಳನ್ನ ಬೇರೆ ಜೈಲ್ಗೆ ಶಿಫ್ಟ್ ಮಾಡುವಂತೆ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಲಾಗಿತ್ತು. ಎಸ್ಪಿಪಿ ವಾದ ಪುರಸ್ಕರಿಸಿದ ನ್ಯಾಯಾಲಯ ನಾಲ್ವರು ಆರೋಪಿಗಳನ್ನ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಿ ಆದೇಶವನ್ನ ಹೊರಡಿಸಿದೆ. ಪೊಲೀಸರ ಮುಂದೆ ಶರಣಾಗಿದ್ದ ಕಾರ್ತಿಕ್, ಕೇಶವಮೂರ್ತಿ, ನಿಖಿಲ್ ನಾಯ್ಕ್ ಮತ್ತು ರವಿಶಂಕರ್ ಅವರನ್ನ ತುಮಕೂರು ಜೈಲಿಗೆ ಶಿಫ್ಟ್ ಮಾಡುವಂತೆ 24ನೇ ಎಸಿಎಂಎಂ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ನಿರ್ಮಾಪಕ ಸೌಂದರ್ಯ ಜಗದೀಶ್ ಆತ್ಮಹತ್ಯೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪವಿತ್ರ ಗೌಡ ಅಕೌಂಟ್ಗೆ ನಿರ್ಮಾಪಕ ಸೌಂದರ್ಯ ಜಗದೀಶ್ ಖಾತೆಯಿಂದ 2 ಕೋಟಿ ಹಣ ವರ್ಗಾವಣೆಯಾಗಿರೋದು ಗೊತ್ತಾಗಿದೆ. ಯಾವ ಕಾರಣಕ್ಕೆ 2 ಕೋಟಿ ಹಣ ವರ್ಗಾವಣೆ ಮಾಡಿದ್ರು ಅನ್ನೋದು ಮಾತ್ರ ಇನ್ನೂ ಬಯಲಿಗೆ ಬಂದಿಲ್ಲ. ಈ ಬಗ್ಗೆ ನ್ಯೂಸ್ 18ಗೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಸೌಂದರ್ಯ ಜಗದೀಶ್ ಪತ್ನಿ ಶಶಿರೇಖಾ, ನನಗೆ ಈ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ಪ್ರತಿ ತಿಂಗಳ ಅಂತ್ಯದ ಒಳಗೆ ಹೆಚ್ಚುವರಿ 5 ಕೆಜಿ ಅಕ್ಕಿಯ ಹಣವನ್ನ ಫಲಾನುಭವಿಗಳ ಖಾತೆಗೆ ಸಂದಾಯ ಮಾಡುವಂತೆ ಅಧಿಕಾರಿಗಳಿಗೆ ಸಚಿವ ಮುನಿಯಪ್ಪ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಆಹಾರ ಇಲಾಖೆಯ ಯೋಜನೆಗಳು ಹಾಗೂ ಕಾರ್ಯಗಳ ಬಗ್ಗೆ ಮಾಹಿತಿ ಪಡೆದ ಸಚಿವರು ತಮ್ಮ ಇಲಾಖೆಯಲ್ಲಿರುವಂತಹ ಸಣ್ಣ ಪುಟ್ಟ ಲೋಪದೋಷ ಸರಿಪಡಿಸುವಂತೆ ಹೇಳಿದ್ದಾರೆ. ಎಲೆಕ್ಷನ್ ಬಳಿಕ ಮತ್ತೆ ಹೆಚ್ಚುವರಿ ಡಿಸಿಎಂ ಹುದ್ದೆ ವಿಚಾರ ಮುನ್ನೆಲೆಗೆ ಬಂದಿದೆ. ಸಮುದಾಯದ ಡಿಸಿಎಂ ಹುದ್ದೆ ಪ್ರಸ್ತಾಪ ಮುಂದಿಟ್ಟ ಸಚಿವ ಕೆಎನ್ ರಾಜಣ್ಣ ವಿರುದ್ಧ ಸ್ವಪಕ್ಷದಲ್ಲೇ ಅಸಮಾಧಾನ ಕೇಳಿಬಂದಿದೆ. ಸಚಿವ ಪ್ರಿಯಾಂಕ್ ಖರ್ಗೆ ಮಾತನಾಡಿ ಸಮುದಾಯದ ಡಿಸಿಎಂ ಹುದ್ದೆಗಳಿಂದ ಸಮಸ್ಯೆಗಳು ಬಗೆಹರಿಯಲ್ಲ ಅಂದ್ರು. ಇನ್ನೊಂದ್ ಕಡೆ ಯತೀಂದ್ರ ಸಿದ್ದರಾಮಯ್ಯ ಮಾತಾಡಿ ಇದನ್ನೆಲ್ಲ ಪಕ್ಷದ ಹೈಕಮಾಂಡ್ ರಾಜ್ಯ ನಾಯಕರು ನೋಡ್ಕೊಳ್ತಾರೆ ಅಂತ ಹೇಳಿದ್ರು. ಇದಕ್ಕೆ ದನಿಗೂಡಿಸಿರುವಂತಹ ಡಿಕೆ ಸುರೇಶ್ 5 ಡಿಸಿಎಂ ಹುದ್ದೆ ಬೇಕಾದರೂ ಸೃಷ್ಟಿ ಮಾಡಲಿ ಅಂತ ಹೇಳಿ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಪರಿಷತ್ ಸದಸ್ಯರ ಆಯ್ಕೆ ವೇಳೆ ಹಿರಿಯರನ್ನ ಕಡೆಗಣಿಸಲಾಗಿದೆ ಅಂತ ಸಿಎಂ ಮತ್ತು ಡಿಸಿಎಂ ವಿರುದ್ಧ ಗುಟುರು ಹಾಕಿದ ಪರಂ ಕೋಪ ತಣಿಸೋದಕ್ಕೆ ಸಿದ್ದರಾಮಯ್ಯ ಮುಂದಾಗಿದ್ದಾರೆ. ನಿಗಮ ಮಂಡಳಿ ನಿರ್ದೇಶಕರು ಸದಸ್ಯರ ಆಯ್ಕೆ ಜವಾಬ್ದಾರಿಯನ್ನ ಪರಮೇಶ್ವರ್ಗೆ ವಹಿಸಿದ್ದಾರೆ. ಉಪಲೋಕಾಯುಕ್ತ ನೇಮಕ ಮಾಡುವ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಸಭೆಯನ್ನ ನಡೆಸಲಾಯಿತು. ಈ ವೇಳೆ ಮುಖ್ಯ ನ್ಯಾಯಮೂರ್ತಿ NV Anjaria, advocate general Shashikiran Shetty, ವಿಪಕ್ಷ ನಾಯಕ ಆರ್ ಅಶೋಕ್, ಮುಖ್ಯ ಕಾರ್ಯದರ್ಶಿ ರಜನೀಶ್ ಗೋಯಲ್ ಪಾಲ್ಗೊಂಡಿದ್ದರು. ಸಭೆಯಲ್ಲಿ ಉಪ ಲೋಕಾಯುಕ್ತರಾಗಿ ಭೈರಾರೆಡ್ಡಿ ವೀರಪ್ಪ ನೇಮಕಕ್ಕೆ ತೀರ್ಮಾನವನ್ನು ಮಾಡಲಾಯಿತು.
ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕ್ ಪಂಚಾಯಿತಿ ಕ್ಷೇತ್ರಗಳಿಗೆ ಮೀಸಲಾತಿ ಅಂತಿಮಗೊಳಿಸದ ಸರ್ಕಾರದ ನಡೆಯನ್ನ ಆಕ್ಷೇಪಿಸಿ ರಾಜ್ಯ ಚುನಾವಣಾ ಆಯೋಗ ಹೈಕೋರ್ಟ್ಗೆ ನ್ಯಾಯಾಂಗ ನಿಂದನೆ ಅರ್ಜಿಯನ್ನ ಸಲ್ಲಿಸಿದೆ. ಆಯೋಗವು ಸರ್ಕಾರದ ವಿರುದ್ಧ ಸಲ್ಲಿಸಿರುವಂತಹ ಸಿವಿಲ್ ನ್ಯಾಯಾಂಗ ನಿಂದನೆ ಅರ್ಜಿ ವಿಚಾರಣೆ ನಡೆಯಿತು. ಅರ್ಜಿ ಆಕ್ಷೇಪಣೆ ಸಲ್ಲಿಸಿ ವಾದ ಮಂಡಿಸೋದಕ್ಕೆ ಸ್ವಲ್ಪ ಕಾಲಾವಕಾಶ ನೀಡುವಂತೆ ಸರ್ಕಾರಿ ವಕೀಲರು ಮನವಿಯನ್ನ ಮಾಡಿಕೊಂಡ್ರು. ಮನವಿಯನ್ನ ಪುರಸ್ಕರಿಸಿದ ನ್ಯಾಯಾಲಯ ಅರ್ಜಿ ವಿಚಾರಣೆಯನ್ನ ಜುಲೈ 11ಕ್ಕೆ ಮುಂದೂಡಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದ ತನಿಖೆ ದಿನೇ ದಿನೇ ಚುರುಕನ್ನ ಪಡ್ಕೊಳ್ತಾ ಇದೆ. ಬಹುಕೋಟಿ ವಂಚನೆ ಪ್ರಕರಣದಲ್ಲಿ ಮತ್ತೊಬ್ಬ ಆರೋಪಿಯನ್ನ ವಶಕ್ಕೆ ಪಡೆದ ಎಸ್ಐಟಿ ಮಹತ್ವದ ವಿಚಾರಣೆಯನ್ನ ಮಾಡ್ತಾ ಇದೆ. ಮೃತ ಚಂದ್ರಶೇಖರಂ ತಮ್ಮ ಡೆತ್ ನೋಟ್ ಅಲ್ಲಿ ಆರೋಪಿಯ ಹೆಸರನ್ನ ಉಲ್ಲೇಖ ಮಾಡಿದ್ರು. ಹೀಗಾಗಿ ಸಾಯಿ ತೇಜ ಅನ್ನೋ ಆರೋಪಿಯನ್ನ ಚನ್ನಗಿರಿಯಲ್ಲಿ ವಶಕ್ಕೆ ಪಡೆದು ವಿಚಾರಣೆಯನ್ನ ಶುರು ಮಾಡಿದ್ದಾರೆ. ಕಾಟನ್ ಕ್ಯಾಂಡಿ, ಗೋಬಿ ಮಂಚೂರಿ ಬಳಿಕ ಕಬಾಬ್ಗೂ ಕಲರ್ ಬಳಕೆ ಮಾಡುವಂತಿಲ್ಲ ಅಂತ ಸರ್ಕಾರ ಶಾಕ್ ಅನ್ನ ಕೊಟ್ಟಿದೆ. ಚಿಕನ್, ಫಿಶ್ ಹಾಗೂ ವೆಜ್ ಕಬಾಬ್ಗೆ ಯಾವುದೇ ಕಲರ್ ಬಳಕೆ ಮಾಡದಂತೆ ರಾಜ್ಯ ಸರ್ಕಾರ ಆದೇಶವನ್ನ ಕೊಟ್ಟಿದೆ. ಕಲರ್ ಬಳಕೆ ಮಾಡೋದ್ರಿಂದ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರೋ ಹಿನ್ನೆಲೆಯಲ್ಲಿ ಕಲರ್ ಬಳಕೆಯನ್ನ ಬ್ಯಾನ್ ಮಾಡಲಾಗಿದೆ. ಮಂಡ್ಯದಲ್ಲಿ ನಡೆಯುವಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಕುರಿತಂತೆ ಪೂರ್ವ ಸಿದ್ಧತೆ ನಡೀತಾ ಇದೆ. ಇವತ್ತು ಬೆಳಗ್ಗೆ 11 ಗಂಟೆಗೆ ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಪೂರ್ವಭಾವಿ ಸಭೆ ನಡೆಯುತ್ತೆ. ಸಿಎಂ ಅಧ್ಯಕ್ಷತೆಯಲ್ಲಿ ನಡೆಯುವಂತಹ ಸಭೆಯಲ್ಲಿ ಮಂಡ್ಯ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ, ಕಸಾಪ ರಾಜ್ಯಾಧ್ಯಕ್ಷರು, ಜಿಲ್ಲಾಧಿಕಾರಿ ಕುಮಾರ್, ಎಸ್ಪಿ ಯತೀಶ್ ಸೇರಿದಂತೆ ಹಲವರು ಪಾಲ್ಗೊಳ್ತಾರೆ. ದಾವಣಗೆರೆಯಲ್ಲಿ ಮಳೆಗಾಗಿ ಗ್ರಾಮಸ್ಥರು ದೇವರ ಮೊರೆ ಹೋಗಿದ್ದಾರೆ. ಸರಿಯಾದ ಸಮಯಕ್ಕೆ ಮಳೆ ಬಾರದ ಹಿನ್ನೆಲೆಯಲ್ಲಿ ಬಿತ್ತನೆ ಮಾಡಿದ ಬೆಳೆಗಳು ನೀರಿಲ್ಲದೆ ಒಣಗ್ತಾ ಇವೆ. ಹೀಗಾಗಿ ಗ್ರಾಮದ ಯುವಕರು, ರೈತರು ಊರಿನ ದೇವರಾದ ಕರಗಲ್ಲಿಗೆ ನೀರಿನ ಅಭಿಷೇಕವನ್ನ ಮಾಡಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಈ ದೇವರಿಗೆ ಪೂಜೆ ಮಾಡಿದ್ರೆ ಮಳೆ ಬರುತ್ತೆ, ಊರು ಸಮೃದ್ಧಿಯಾಗಿರುತ್ತೆ ಅನ್ನೋದು ಗ್ರಾಮಸ್ಥರ ನಂಬಿಕೆ. ಮಹಾರಾಷ್ಟ್ರದ ಬಾಬಾ ಫಾಲ್ಸ್ಗೆ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ಬೆಳಗಾವಿಯಿಂದ 60 ಕಿಲೋಮೀಟರ್ ದೂರದಲ್ಲಿರುವಂತಹ ಬಾಬಾ ಫಾಲ್ಸ್ಗೆ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಬೆಟ್ಟದಿಂದ ಧುಮ್ಮಿಕ್ಕುವ ಜಲಧಾರೆ ಕಂಡು ಪ್ರವಾಸಿಗರು ಫುಲ್ ಖುಷಿಯಾಗಿದ್ದಾರೆ. ರಿಲಯನ್ಸ್ ಫೌಂಡೇಶನ್ ಅಧ್ಯಕ್ಷೆ ನೀತಾ ಅಂಬಾನಿ ಅವರು ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಪುತ್ರ ಅನಂತ್ ಹಾಗೂ ರಾಧಿಕಾ ಮದುವೆ ಹಿನ್ನೆಲೆಯಲ್ಲಿ ವಿಶೇಷ ಪೂಜೆಯನ್ನ ನಡೆಸಲಾಯಿತು. ಬಳಿಕ ಮಾತನಾಡಿದ ಅವರು, ಪುತ್ರನ ಮದುವೆ ಆಮಂತ್ರಣವನ್ನ ಶಿವನ ಸನ್ನಿಧಿಯಲ್ಲಿ ಇಟ್ಟು ಪ್ರಾರ್ಥನೆಯನ್ನ ಸಲ್ಲಿಸಿದ್ದೀವಿ ಅಂತ ಹೇಳಿದರು.
ಇನ್ನು ಕಾಶಿ ವಿಶ್ವನಾಥನ ದರ್ಶನ ಪಡೆದ ಮೇಲೆ ನೀತಾ ಅಂಬಾನಿ ವಾರಣಾಸಿಯ ಬೀದಿ ವ್ಯಾಪಾರಿಗಳ ಅಂಗಡಿಗಳಿಗೆ ಭೇಟಿ ಕೊಟ್ಟರು. ವಾರಣಾಸಿಯಲ್ಲಿ ರಸ್ತೆ ಬದಿಯಲ್ಲಿದ್ದ ಚಾಟ್ಸ್ ಅಂಗಡಿಗೆ ಭೇಟಿ ಕೊಟ್ಟು ಪಾನಿಪುರಿ, ಮಸಾಲ್ಪುರಿ ತಿಂದರು. ನೂರಾರು ಜನ ನೀತಾ ಅಂಬಾನಿ ನೋಡೋಕೆ ಮುಗಿಬಿದ್ರು. ಚಾಟ್ಸ್ ಅಂಗಡಿ ಮಾಲೀಕನಿಗೂ ನೀತಾ ಅಂಬಾನಿ ಮಗನ ಮದುವೆಗೆ ಆಮಂತ್ರಣ ಕೊಟ್ಟಿದ್ದಾರೆ. ವಿಶ್ವಕಪ್ ಟೂರ್ನಿಯ ಸೂಪರ್ 8ರ ಹಂತದ ಕೊನೆಯ ಪಂದ್ಯದಲ್ಲಿ ಟೀಂ ಇಂಡಿಯಾ ಭರ್ಜರಿ ಗೆಲುವನ್ನು ಸಾಧಿಸಿದೆ. ವೆಸ್ಟ್ ಇಂಡೀಸ್ನಲ್ಲಿ ನಡೆದಂತಹ ಪಂದ್ಯದಲ್ಲಿ ಆಸೀಸ್ ಹೀನಾಯವಾಗಿ ಸೋಲನ್ನು ಒಪ್ಪಿಕೊಂಡಿದೆ. ಈ ಮೂಲಕ ಟೀಂ ಇಂಡಿಯಾ ಸೆಮಿಫೈನಲ್ಗೆ ಲಗ್ಗೆಯನ್ನ ಇಟ್ಟಿದ್ದು, ಆಸೀಸ್ ಸೆಮೀಸ್ ಕನಸಿಗೆ ವಿಘ್ನ ಎದುರಾಗಿದೆ. T20 ವಿಶ್ವಕಪ್ನಲ್ಲಿ ಹೊಸ ಇತಿಹಾಸ ನಿರ್ಮಿಸೋದಕ್ಕೆ ಅಫ್ಘಾನಿಸ್ತಾನ್ ರಣತಂತ್ರವನ್ನು ರೂಪಿಸಿದೆ. ಬಾಂಗ್ಲಾದೇಶದ ವಿರುದ್ಧ ಅಫ್ಘಾನ್ ಪಡೆ ಕಣಕ್ಕೆ ಇಳಿದಿದ್ದು, ಇವತ್ತಿನ ಪಂದ್ಯ ಗೆದ್ರೆ ಸೆಮಿಫೈನಲ್ಗೆ ಲಗ್ಗೆಯನ್ನ ಇಡಲಿದೆ. ದಾಸರಿಗೆ ಜೈಲೂಟ ಸೇರ್ತಾ ಇಲ್ಲ, ಕಾರ್ಪೆಟ್ ಮೇಲೆ ನಿದ್ದೆ ಬರ್ತಾ ಇಲ್ಲ. ಪತ್ನಿ ಮಗನನ್ನ ನೋಡಿ ಕಣ್ಣೀರು ಚಕ್ರವರ್ತಿಗೆ ಕಾಡ್ತಾ ಇದೆಯಂತೆ ಪಶ್ಚಾತ್ತಾಪ. ಸಹ ಕೈದಿಗಳ ಜೊತೆ ಮಾತಿಲ್ಲ, ಮೌನಕ್ಕೆ ಶರಣಾಗಿರೋ ದರ್ಶನ್. ಇದು D gang jail diary day 4. Cinema ಇಂಡಸ್ಟ್ರಿಯಲ್ಲಿ ಪಾಪ್ಯುಲರ್ ನಟ ಅಂತ ಕರೆಸ್ಕೊಳ್ಳುವಂತ ದರ್ಶನ್ ಸ್ವಲ್ಪ ಹಣ ಎಲ್ಲ ಬಂದ ಮೇಲೆ ಐಷಾರಾಮಿ ಜೀವನವನ್ನ ಮಾಡಿದವರು. ಆದ್ರೆ ಈಗ ಜೈಲು ಪಾಲಾಗಿದ್ದಾರೆ. ಜೈಲಲ್ಲಿ ಊಟ ಸೇರ್ತಾ ಇಲ್ಲ, ಕಾರ್ಪೆಟ್ ಮೇಲೆ ನಿದ್ದೆ ಬರ್ತಾ ಇಲ್ಲ. ಕೊಲೆ ಕೇಸಲ್ಲಿ ಪಶ್ಚಾತ್ತಾಪವನ್ನ ಪಡ್ತಾ ಇದ್ದಾರಂತೆ ದರ್ಶನ್. ಈಗ ಪಶ್ಚಾತ್ತಾಪ ಪಟ್ಟು ಪ್ರಯೋಜನ ಇಲ್ಲ. ರೇಣುಕಾ ಸ್ವಾಮಿಯನ್ನ ಎತ್ತಾಕೊಂಡ್ ಬಾ ಅಂತ ಹೇಳಿದ್ರಲ್ಲ ಪವನ್ಗೆ, ಆಗ ಯೋಚನೆ ಮಾಡ್ಬೇಕಾಗಿತ್ತು. ಬೇರೆ ಮಾರ್ಗನೂ ಇದೆಯಲ್ಲ ಇದಕ್ಕೆ. ಅಷ್ಟಿಲ್ಲವಾಗಿ ಮೆಸೇಜ್ ಮಾಡಿದ್ದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಅಥವಾ ಡೈರೆಕ್ಟ್ ಆಗಿ ದರ್ಶನೇ ಪೊಲೀಸರಿಗೆ ಹೇಳಿದ್ರು ಸಾಕಾಗ್ತಿತ್ತು ಈ ತರ ಟಾರ್ಚರ್ ಮಾಡ್ತಿದ್ದಾನೆ ಅಂತ. ಅದರಲ್ಲೂ ನಿನ್ನೆ ಪತ್ನಿ ವಿಜಯಲಕ್ಷ್ಮಿ, ಮಗ ವಿನೀಶ್ ಹೋದಂತ ಟೈಮ್ನಲ್ಲಿ ಇಬ್ರನ್ನು ನೋಡಿ ಕಣ್ಣೀರನ್ನ ಹಾಕಿದ್ದಾರಂತೆ ದಾಸ. ಐಷಾರಾಮಿ ಜೀವನ ನಡೆಸ್ತಾ ಇದ್ರು ದರ್ಶನ್, ಈಗ ಜೈಲು ಹಕ್ಕಿಯಾಗಿದ್ದಾರೆ. ನಿನ್ನೆ ಪತ್ನಿ ಭೇಟಿ ಮಾಡಕ್ಕೆ ಹೋದಾಗ ಕಾನೂನು ಹೋರಾಟದ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ ದರ್ಶನ್. ಸಹ ಕೈದಿಗಳನ್ನ ಮಾತನಾಡಿಸದೆ ಮೌನಕ್ಕೆ ಶರಣಾಗಿದ್ದಾರೆ ದರ್ಶನ್. ಇನ್ನು ರಾತ್ರಿ ಮುದ್ದೆ, ಅನ್ನ ಸಾಂಬಾರ್, ಮಜ್ಜಿಗೆ ಸೇವಿಸಿ ನಿದ್ರೆಗೆ ಜಾರಿದ್ರು. ಪತ್ನಿ ಮಗನ ಭೇಟಿ ಬಳಿಕ ಸ್ವಲ್ಪ ರಿಲ್ಯಾಕ್ಸ್ ಮೂಡ್ನಲ್ಲಿ ದರ್ಶನ್ ಇದ್ದಾರಂತೆ. ಬೆಳಗ್ಗೆ ಕಾಫಿ ಕೊಟ್ರೆ ನನಗೆ ಕಾಫಿ ಬೇಡ, ಬಿಸಿನೀರು ಕೊಡಿ ಅಂತ ಹೇಳಿ ಬಿಸಿನೀರನ್ನ ಕುಡ್ದಿದ್ದಾರಂತೆ ದರ್ಶನ್. ಜೈಲಲ್ಲಿ ಒಟ್ನಲ್ಲಿ ದರ್ಶನ್ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಈ ತರ ಆಗೋಯ್ತಲ್ಲ ಅಂತ ಹೇಳಿ ಪಶ್ಚಾತ್ತಾಪ ಪಡ್ತಾ ಇದ್ದಾರಂತೆ. ನಿನ್ನೆ ವಿಜಯಲಕ್ಷ್ಮಿ ಮತ್ತೆ ಮಗ ವಿನೀಶ್ ಹೋದಂತ ಟೈಮ್ನಲ್ಲಿ ಮಗನನ್ನ ತಬ್ಕೊಂಡು ಜೋರಾಗಿ ಅತ್ತಿದ್ದಾರಂತೆ. ಇನ್ನು ಪತ್ನಿ ಜೊತೆಯಲ್ಲಿ ಈ ಕಾನೂನು ಹೋರಾಟದ ಬಗ್ಗೆ ಚರ್ಚೆಯನ್ನ ಮಾಡಿದಾರಂತೆ. ಮೂಲಗಳ ಪ್ರಕಾರ, ಅಂದ್ರೆ ಜೈಲಿನ ಅಧಿಕಾರಿಗಳು ಹೇಳಿರೋ ಪ್ರಕಾರ, ಒಂದು 6 ತಿಂಗಳು ನಾನು ಹೊರಗಡೆ ಬರೋದು ಡೌಟು, ನೀನೇ ಮ್ಯಾನೇಜ್ ಮಾಡಬೇಕು ಅಂತ ಹೇಳಿ ವಿಜಯಲಕ್ಷ್ಮಿಗೇನೋ ದರ್ಶನ್ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೇ ವಿಚಾರದ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಪ್ಪ. ಚಂದ್ರಪ್ಪ, ಪತ್ನಿ ಮತ್ತೆ ಮಗನನ್ನ ನೋಡಿದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಾರೆ ದರ್ಶನ್ ಅಂತ ಹೇಳ್ತಾ ಇದ್ದಾರೆ. ಜೈಲಿನ ಮೂಲಗಳಿಂದ ಈ ಬಗ್ಗೆ ಮಾಹಿತಿ ಏನೇನ್ ಸಿಗ್ತಾ ಇದೆ? ಬಹುಶಃ ಸಂಪರ್ಕ ಕಟ್ಟಾಗಿದೆ ಅಂತ ಅನ್ಸುತ್ತೆ, ಮತ್ತೆ ಸಂಪರ್ಕಕ್ಕೆ ತಗೊಳ್ಳೋಣ ನಮ್ಮ ರಿಪೋರ್ಟರ್ನ. ಕೊಲೆ ಕೇಸಲ್ಲಿ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಇಷ್ಟು ದಿನ ಸ್ನೇಹಿತರು ಅಂತ ಹೇಳಿ ಅವ್ರ ಹಿಂದೆ ಮುಂದೆ ಬಾಸ್ ಜೈ ಅಂತ ಹೇಳಿ ಸುತ್ತಾಡ್ತಿದ್ರಲ್ಲ, ಅವ್ರ ಜೊತೆ ಸೇರ್ಕೊಂಡು ಕೊಲೆ ಅಂತೂ ಆಗೋಗ್ಬಿಟ್ಟಿದೆ. ಆದ್ರೆ ಅವ್ರ ಜೊತೆನೇ ಈಗ ಬ್ಯಾರಕ್ನಲ್ಲಿ ಇದ್ರೂ ಕೂಡ ಅವ್ರ ಜೊತೆ ಮಾತಾಡ್ತಾ ಇಲ್ವಂತೆ. ಸಾಕಪ್ಪ ನಿಮ್ಗಳ ಸಹವಾಸ, ನಿಮ್ಮಿಂದಾನೇ ನನಗೆ ಈ ಪರಿಸ್ಥಿತಿ ಬಂದ್ಬಿಟ್ಟಿದೆ, ನಿಮ್ಗೆ ಕೈ ಮುಗಿತೀನಿ, ಸುಮ್ಮನೆ ಇದ್ಬಿಡಿ, ಸೈಲೆಂಟ್ ಆಗಿ ಇದ್ಬಿಡಿ ಅಂತ ಹೇಳ್ತಿದಾರಂತೆ. ಇನ್ನೊಂದ್ ಕಡೆ ಪತ್ನಿ ವಿಜಯಲಕ್ಷ್ಮಿ ಮತ್ತೆ ಮಗ ವಿನೀಶ್ ನೆನೆ ದರ್ಶನ್ರನ್ನ ಭೇಟಿ ಮಾಡಿದಾಗ ಕಣ್ಣೀರನ್ನ ಹಾಕಿದಾರಂತೆ. ಮತ್ತೆ ಈ ಘಟನೆ ಬಗ್ಗೆ, ಕೊಲೆ ಕೇಸ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಪತ್ನಿ ವಿಜಯಲಕ್ಷ್ಮಿ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ ದರ್ಶನ್. ಕಾನೂನು ಹೋರಾಟವನ್ನ ಈಗ ವಿಜಯಲಕ್ಷ್ಮಿ ಮಾಡ್ತಿರೋದ್ರಿಂದ ಜಾಮೀನು ಅರ್ಜಿ ಕೊಡಿಸೋ, ಅಂದ್ರೆ ಈಗ ಜಾಮೀನು ಅರ್ಜಿ ಹಾಕಿದ್ದಾರೆ, ವಿಚಾರಣೆ ನಡಿಬೇಕಾಗತ್ತೆ, ಆ ಹಂತದಲ್ಲಿ ಏನಾದರೂ ಸಹಾಯ ಆಗಬಹುದು ಅಂತೇಳಿ ಈ ಕೊಲೆ ಕೇಸ್ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಶನ್ ಅನ್ನ ಪತ್ನಿ ಹತ್ರ ಶೇರ್ ಮಾಡ್ಕೊಂಡಿದ್ದಾರಂತೆ. ಪತ್ನಿನೂ ಒಂದಿಷ್ಟು ಧೈರ್ಯದ ಮಾತನ್ನ ದರ್ಶನ್ ಹೇಳಿದ್ದಾರೆ. ದರ್ಶನ್ ಅಷ್ಟೇ ಪತ್ನಿ ಮಾತು ಕೇಳಿದ ಮೇಲೆ ನಾನೊಂದು 6 ತಿಂಗಳು ಹೊರಗಡೆ ಬರೋದು ಡೌಟ್ ಅನ್ಸುತ್ತೆ, ಸೊ ಹಾಗಾಗಿ ನೀನೇ ಎಲ್ಲ ಮ್ಯಾನೇಜ್ ಮಾಡಬೇಕು, ಮಗನನ್ನೆಲ್ಲ ಚೆನ್ನಾಗಿ ನೋಡ್ಕೊ ಅಂತೆಲ್ಲ ಒಂದಿಷ್ಟು ಕಿವಿ ಮಾತನ್ನ ಹೇಳಿದ್ದಾರಂತೆ. ಒಟ್ಟಲ್ಲಿ ಪಶ್ಚಾತ್ತಾಪ ಅಂತೂ ಪಡ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ಚುರುಕನ್ನ ಪಡ್ಕೊಂಡಿದೆ. ಬಹುತೇಕ ಮುಕ್ತಾಯ ಹಂತಕ್ಕೆ ತನಿಖೆ ಬಂದು ನಿಂತಿದೆ. ಹಾಗಾದ್ರೆ ಪೊಲೀಸರು ಇಷ್ಟು ದಿನಗಳ ಕಾಲ ಏನೆಲ್ಲ ಸಾಕ್ಷ್ಯವನ್ನ ಸಂಗ್ರಹ ಮಾಡಿದ್ದಾರೆ, ಆ ಬಗ್ಗೆ pin to pin details News 18ಗೆ ಲಭ್ಯವಾಗಿದೆ. ಪ್ರಮುಖವಾಗಿ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿ ಕಿಡ್ನಾಪ್ ಆಗಿದ್ದು, ಅದು ಎಲ್ಲಿಂದ ಎಲ್ಲಿ ಕರ್ಕೊಂಬಂದ್ರು ಆರೋಪಿಗಳು, ಹಲ್ಲೆ ನಡೆದಂತ ಸ್ಥಳ ಅದು ಪಟ್ಟಣಗೆರೆ ಶೆಡ್, ಎಲ್ರಿಗೂ ಗೊತ್ತಿರೋ ವಿಷಯ. ಇನ್ನು ಶವ ಎಸ್ತಂತ ಸ್ಥಳ, ಅಲ್ಲೆಲ್ಲ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿದ್ದಾರೆ. ಒಟ್ಟಲ್ಲಿ ಚಿತ್ರದುರ್ಗ ಟು ಪಟ್ಟಣಗೆರೆ ಶೆಡ್ನ ಇಂಚಿಂಚು ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಶೆಡ್ನಲ್ಲಿ ಕರ್ಕೊಂಬಂದ್ರು, ಥಳಿಸಿದ್ರು, ಆತನ ಕೊಲೆ ಆಗತ್ತೆ. ಆಮೇಲೆ ಶೆಡ್ ಟು ಸುಮನಹಳ್ಳಿ ಮಾರ್ಗದ ಸಿಸಿಟಿವಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಬರೋಬ್ಬರಿ 36 ಸಿಸಿಟಿವಿ ಕ್ಯಾಮೆರಾ ದೃಶ್ಯಗಳನ್ನ ಸಂಗ್ರಹ ಮಾಡಿದ್ದಾರೆ. ಸಿಸಿಟಿವಿ ದೃಶ್ಯಗಳನ್ನ ಆಧರಿಸಿ ಡಿ ಗ್ಯಾಂಗ್ ಚಲನವಲನದ ಸಾಕ್ಷ್ಯವನ್ನ ಪೊಲೀಸರು ಸಂಗ್ರಹ ಮಾಡಿದ್ದಾರೆ.
ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಪಟ್ಟಣಗೆರೆ ಶೆಟ್ಟು ಸುಮನಹಳ್ಳಿ ಬರೋಬ್ಬರಿ 36 CCTVಗಳನ್ನ ಸೀಸ್ ಮಾಡ್ಕೊಂಡಿರೋದು ಪೊಲೀಸರು. ಅದರಲ್ಲಿ ಸಾಕಷ್ಟು ದೃಶ್ಯಗಳನ್ನ ಇಟ್ಕೊಂಡಿದ್ದಾರೆ ಸಾಕ್ಷ್ಯದ ರೀತಿಯಲ್ಲಿ. ಹಾಗಾದ್ರೆ ಆ CCTV footage ಏನ್ ಹೇಳ್ತಿದೆ, ಇಂಚಿಂಚು ಡೀಟೇಲ್ಸ್ ಅನ್ನ ನಿಮ್ಗೆ ಕೊಡ್ತಾ ಹೋಗೋದಾದ್ರೆ, ಪಟ್ಟಣಗೆರೆ ಶೆಟ್ಟು ಸುಮನಹಳ್ಳಿ ಮೋರಿ ತನಕ ಪಟ್ಟಣಗೆರೆ ಶೆಡ್ಗೆ ಆತನನ್ನ ಕರ್ಕೊಂಡ್ ಬರ್ತಾರೆ. ಸೊ ಅಲ್ಲಿಂದ ಸುಮನಹಳ್ಳಿ ಮೋರಿಗೆ ಆತನನ್ನ ಎಸಿತಾರೆ. ಸೊ ಅಲ್ಲಿ ರೂಟ್ ಮ್ಯಾಪ್ ಅನ್ನ ತೋರಿಸ್ತಾ ಇದೀವಿ. ನಾಯನಹಳ್ಳಿ ಜಂಕ್ಷನ್, ಅಲ್ಲಿಂದ ಡಾಕ್ಟರ್ ರಾಜ್ಕುಮಾರ್ ರಸ್ತೆಗೆ ಹೋಗ್ತಾರೆ, ಅಲ್ಲಿಂದ ನಾಗರಬಾವಿ ಸರ್ಕಲ್ಗೆ ಹೋಗ್ತಾರೆ. ಫಸ್ಟ್ ಹೋಗಿರೋ ರೂಟೇ ಬೇರೆ, ನೀವು ಜಸ್ಟ್ ಅಬ್ಸರ್ವ್ ಮಾಡಿ ಅದನ್ನ. ಆಮೇಲೆ ಸುಮನಹಳ್ಳಿ ಸರ್ವಿಸ್ ರಸ್ತೆಗೆ ಬರ್ತಾರೆ. ಅಲ್ಲಿಂದ ಸೀದಾ ಹೋಗೋದವರು ಸುಮನಹಳ್ಳಿ ಬ್ರಿಡ್ಜ್ಗೆ. ಸೊ 2-3 ಕಾರಲ್ಲಿ ಹೋಗಿದ್ದಾರೆ ಸುಮನಹಳ್ಳಿ ರಾಜಕಾಲುವೆ. ಫಸ್ಟಿಗೆ ಏನ್ ಮಾಡ್ತಾರೆ ಅಂತಂದ್ರೆ ಮೊಬೈಲ್ ಅನ್ನ ಎಸಿತಾರೆ. 2 ಮೊಬೈಲ್, ಒಂದು ರೇಣುಕಾ ಸ್ವಾಮಿದು ಮತ್ತೆ ಆರೋಪಿಗಳದು. ಸೊ ಫಸ್ಟ್ ಈ ರೂಟ್ ಮ್ಯಾಪ್ ಇಂದ ಹೋಗ್ಬಿಟ್ಟು ಸುಮನಹಳ್ಳಿ ರಾಜಕಾಲುವೆ ಹೋಗ್ತಾ ಇದ್ದಂಗೆ ಮೊಬೈಲ್ ಅನ್ನ ಎಸಿತಾರೆ. ಅದಾದ್ಮೇಲೆ ಆತನ ಡೆಡ್ ಬಾಡಿಯನ್ನ ಎಸಿತಾರೆ. RR ನಗರ ಮುಖ್ಯ ರಸ್ತೆಯಿಂದ ನಾಯನಹಳ್ಳಿ ಜಂಕ್ಷನ್. ಸೊ ಅಲ್ಲಿಂದ ಸೀದಾ ಆಮೇಲೆ ಹೋಗೋದವರು ಡಾಕ್ಟರ್ ರಾಜ್ಕುಮಾರ್ ರಸ್ತೆಗೆ ಹೋಗ್ತಾರೆ. ಸೊ ಇದು ಅವ್ರು ಹೋಗೋದಕ್ಕೆ ಯೂಸ್ ಮಾಡಿರುವಂತ route map. RR Nagar to Sumanahalli mori, Nagarbhavi circle ಹೋಗ್ಬಿಟ್ಟು ಅಲ್ಲಿಂದ ಸುಮನಹಳ್ಳಿ ಸರ್ವಿಸ್ ರಸ್ತೆಗೆ ಹೋಗ್ತಾರೆ. ಅಲ್ಲಿಂದ ಸೀದಾ ಹೋಗೋದವರು ಒಟ್ಟು ರಾಜಕಾಲುವೆ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಸುಮನಹಳ್ಳಿ ಬ್ರಿಡ್ಜ್ಗೆ ಹೋಗ್ತಾರೆ, ಸುಮನಹಳ್ಳಿ ರಾಜಕಾಲುವೆ ರೀಚ್ ಆಗ್ತಾರೆ. ನಾನು ಹೇಳ್ದಂಗೆ ಫಸ್ಟ್ ಮೊಬೈಲ್ ಎಸೆತಾರೆ, ಅದಾದ್ಮೇಲೆ ರೇಣುಕಾಸ್ವಾಮಿ ಡೆಡ್ ಬಾಡಿಯನ್ನ ಎಸ್ದು ಬರ್ತಾರೆ. ಒಟ್ಟಲ್ಲಿ ಸಾಕ್ಷ್ಯ ನಾಶಕ್ಕೆ ಪ್ರಯತ್ನ ಪಟ್ಟಿರೋದು, ಕೊಲೆ ಆದ್ಮೇಲೆ ಸಾಕ್ಷ್ಯ ನಾಶಕ್ಕೆ ಅಂತೇಳಿ ಈ ರೂಟ್ ಯೂಸ್ ಮಾಡಿ ಹೋಗ್ತಾರೆ. ಸೊ ವಾಪಸ್ ಬರುವಾಗ ಬೇರೆ ರೂಟಿಂದ ಬಂದಿದ್ದಾರೆ. ಇದಿಷ್ಟು ಆ CCTV footage ಹೇಳ್ತಾ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಇಲ್ಲಿ ಸಾಕಷ್ಟು CCTV footages ಇದೆಯಲ್ಲ, ಅದೇ ಮೇಜರ್ ಸಾಕ್ಷ್ಯ ಆಗಿರೋದು. ಹೋಗೋದಕ್ಕೊಂದು ರೂಟ್ ಯೂಸ್ ಮಾಡಿದ್ದಾರೆ ಇವರು, ಆ ಪಟ್ಟಣಗೆರೆ ಶೆಡ್ ಇಂದ ಸುಮನಹಳ್ಳಿ ರಾಜಕಾಲುವೆಗೆ ಬರೋದಕ್ಕೊಂದು ರೂಟ್ ಅನ್ನ ಯೂಸ್ ಮಾಡಿದ್ದಾರೆ. ಈ ಪ್ರಬಲ ಸಾಕ್ಷಿ ಪೊಲೀಸರ ಕೈ ಸೇರಿದೆ. ಸೊ ಇದೇ ಸಾಕ್ಷ್ಯ ಈ ಕೇಸಲ್ಲಿ ಈ ಆರೋಪಿಗಳನ್ನ ಫಿಟ್ ಮಾಡೋದಕ್ಕೆ ಯಾವ ತರ ಹೆಲ್ಪ್ ಆಗುತ್ತೆ?
ಶರ್ಮಿತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಾಮಾಕ್ಷಿಪಾಳ್ಯ ಪೊಲೀಸರು ಪ್ರಕರಣದ ಕುರಿತಾಗಿ ಎಲ್ಲಾ ರೀತಿಯಂತ ಇನ್ವೆಸ್ಟಿಗೇಷನ್ ಅನ್ನು ಕೂಡ ಅಷ್ಟೇ ಬಹುತೇಕ ಅಂತಿಮ ಹಂತಕ್ಕೆ ತಗೊಂಡು ಬಂದಿದ್ದಾರೆ. ಯಾಕಂದ್ರೆ ಪ್ರಕರಣದಲ್ಲಿ ಏನೆಲ್ಲ ಸಾಕ್ಷಿಗಳನ್ನ ಹೇಳಿಕೆ ಪಡ್ಕೊಳ್ಬೇಕು, ಒಂದು ಕಡೆ ಸಾಕ್ಷಿಗಳ ಹೇಳಿಕೆಯನ್ನು ಕೂಡ ಪಡ್ಕೊಂಡಿದ್ದಾರೆ, ಮತ್ತೊಂದು ಕಡೆ ಆರೋಪಿಗಳ ಹೇಳಿಕೆಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಬಹುಮುಖ್ಯವಾದಂತಹ ಟೆಕ್ನಿಕಲ್ ಎವಿಡೆನ್ಸಸ್ ಅಂತ ಏನಿದೆ ಅದನ್ನೆಲ್ಲವನ್ನು ಕೂಡ ಈಗಾಗಲೇ ಪರಿಗಣಿಸಿ ಇನ್ನೇನು ಚಾರ್ಜ್ ಶೀಟ್ ಅನ್ನ ಆದಷ್ಟು ಬೇಗ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈಗಾಗಲೇ ಪ್ರತ್ಯೇಕ ತಂಡಗಳನ್ನು ರಚನೆ ಮಾಡಿಕೊಂಡು ಈಗಾಗಲೇ ಎಲ್ಲಾ ರೀತಿಯಂತ ಒಂದು ತಯಾರಿಗಳನ್ನು ಕೂಡ ಮಾಡ್ಕೊಂತಿದ್ದಾರೆ. ಒಂದ್ ಕಡೆ ಪೇಪರ್ ವರ್ಕ್ ಅನ್ನು ಮಾಡೋದಕ್ಕೆ ಅಂತಾನೆ ಸುಮಾರು 2 ತಂಡಗಳಿದಾವೆ, ಮತ್ತೊಂದು ಕಡೆ ಟೆಕ್ನಿಕಲ್ ಬೇಸ್ಡ್ ಆಗಿ ಏನೆಲ್ಲ ಎವಿಡೆನ್ಸಸ್ ಸಿಕ್ಕಿದೆ ಅದನ್ನು ಕೂಡ ಅಷ್ಟೇ ಯಾವ ರೀತಿ ಕ್ರೋಢೀಕರಿಸಬೇಕು, ಯಾವ ರೀತಿಯಾಗಿ ಅದನ್ನ ಫೈಲ್ಗೆ ತರಬೇಕು ಅನ್ನೋಂಥದ್ರ ಬಗ್ಗೆ ಕೂಡ ಈಗಾಗಲೇ ಒಂದು ತಂಡ ಅದರ ಬಗ್ಗೆ ಕೂಡ ಅಷ್ಟೇ ಈಗಾಗಲೇ ಕಾನ್ಸಂಟ್ರೇಟ್ ಮಾಡಿಕೊಂಡು ವಿಚಾರಣೆಯನ್ನು ಕೂಡ ಮಾಡ್ತಿರುವಂತದ್ದು. ಇನ್ನೊಂದು ಪ್ರಮುಖವಾಗಿ ಏನು ಅಂತಂದ್ರೆ, ಇವರು ಕಿಡ್ನಾಪ್ ಮಾಡಿದಂತಹ ಒಂದು ಸ್ಥಳದಿಂದ ಹಿಡಿದು ಶವವನ್ನ ಎಸೆದಂತಹ ಸ್ಥಳದವರೆಗೂ ಕೂಡ ಇರುವಂತಹ ಕಂಪ್ಲೀಟ್ ಆದಂತಹ ಸಿಸಿ ಕ್ಯಾಮೆರಾದ ದೃಶ್ಯಾವಳಿಗಳನ್ನ ಈಗಾಗಲೇ ತನಿಖಾಧಿಕಾರಿಗಳು ವಶಕ್ಕೆ ಪಡೆದಿರುವಂತದ್ದು. ಅದರಲ್ಲೂ ಕೂಡ ಪಟ್ಟಣಗೆರೆ ಶೆಡ್ ನಿಂದ ಅವರು ಯಾವ ಒಂದು ರೂಟ್ ನ ಮುಖಾಂತರವಾಗಿ ಆ ಒಂದು ಬಾಡಿಯನ್ನ ಬಿಸಾಕುವಂತಹ ಒಂದು ಪ್ಲೇಸ್ಗೆ ಹೋದ್ರು, ಆ ಒಂದು ರೂಟ್ ನಲ್ಲಿರುವಂತಹ ಕಂಪ್ಲೀಟ್ ಆದಂತಹ ಸಿಸಿ ಕ್ಯಾಮೆರಾಗಳನ್ನು ಈಗಾಗಲೇ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಇದುವರೆಗೂ ಕೂಡ ಅಷ್ಟೇ ಆ ಒಂದು ರೂಟ್ ನಲ್ಲಿ ಅಂದ್ರೆ ಪಟ್ನಗೆರೆಯಿಂದ ನೇರವಾಗಿ ನಾಯಂಡಹಳ್ಳಿ ಸಿಗ್ನಲ್ ಬರ್ತಾರೆ. ಅಲ್ಲಿಂದ ರಾಜ್ಕುಮಾರ್ ರೋಡ್ ನ ಮುಖಾಂತರವಾಗಿ ಸುಮ್ನಳ್ಳಿ ಬ್ರಿಡ್ಜ್ ನಲ್ಲಿ ಯೂಟರ್ನ್ ವಾಪಸ್ ತಗೊಂಡು ಮತ್ತೆ ವಾಪಸ್ ಬಂದು ಆ ರಾಜಕಾಲುವೆ ಬಳಿ ಆ ಒಂದು ಬಾಡಿಯನ್ನ ಬಿಸಾಕಿದರೆ. ಒಟ್ಟು ಈ ರೋಡ್ ನಲ್ಲಿರುವಂತಹ 62 ಸಿಸಿ ಕ್ಯಾಮೆರಾಗಳನ್ನು ಈಗಾಗಲೇ ಪೊಲೀಸರು ಕೂಡ ಅಷ್ಟೇ ಸೀಸ್ ಮಾಡಿಕೊಂಡಿದ್ದು, ಈ ಪ್ರಕರಣದಲ್ಲಿ ಅವರು ಬಾಡಿಯನ್ನ ಸಾಗಿಸುವಂತದ್ದು ಮಾರ್ಗವನ್ನು ಕೂಡ ಈಗಾಗಲೇ ಅದನ್ನ ನಮೂದನ್ನು ಕೂಡ ಮಾಡಿರುವಂತದ್ದು. ಒಂದು ಕಡೆ ಸಿಸಿ ಕ್ಯಾಮೆರಾಗಳು ಬಾಡಿ ಸಾಗಿಸುವಂತದ್ದು ಪಿನ್ ಟು ಪಿನ್ ಸಿಸಿ ಕ್ಯಾಮೆರಾಗಳನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಶೆಡ್ ನಲ್ಲಿರುವಂತಹ ಸಿಸಿ ಕ್ಯಾಮೆರಾಗಳನ್ನು ಕೂಡ ಈಗಾಗಲೇ ಪರಿಶೀಲನೆ ಮಾಡಿರುವಂತದ್ದು. ಅದರಲ್ಲೂ ಕೂಡ ಅಷ್ಟೇ ಇವರು ಗ್ಯಾಂಗ್ ಒಡೆಯುವಂತಹ ಒಂದು ಸಿಸಿ ಕ್ಯಾಮೆರಾ ಇದೆ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ತನಿಖಾಧಿಕಾರಿಗಳು ಹೇಳ್ತಾ ಇರುವಂತದ್ದು. ಒಟ್ಟಿನಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯಂತಹ ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದು, ಸದ್ಯಕ್ಕೆ ಚಾರ್ಜ್ ಶೀಟ್ ಮಾಡುವಂತಕ್ಕೆಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂತಿದ್ದು, ಬಹುತೇಕ 3 ತಿಂಗಳ ಒಳಗಡೆನೆ ಕೋರ್ಟ್ಗೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಈಗಾಗಲೇ ತನಿಖಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಶರ್ಮಿತಾ.
ಮಂಜು, ಮತ್ತೊಂದು ಮೇಜರ್ ವಿಷಯ, ಇಲ್ಲಿ ಕರ್ಕೊಂಡ್ಬರ್ತಾರೆ, ಹೊಡಿತಾರೆ, ಕೊಲೆ ಆಗ್ಬಿಡುತ್ತೆ, ಅದಾದ್ಮೇಲೆ ಸಾಕ್ಷ್ಯ ನಾಶ, ಹೆಣ ಎಸಬೇಕು, ಮೊಬೈಲ್ಗಳನ್ನ ಸಿಗದೇ ಇರೋ ತರ ನೋಡ್ಕೋಬೇಕು. ಸೊ ಕೊಲೆ ಆದ್ಮೇಲೆ ತಬ್ಬಿಬ್ಬಾಗಿ ಈ ತರ ಎಲ್ಲೋ ಒಂದು ರಾಜಕಾಲುವೆ ಹುಡ್ಕೊಂಡು ಹೋಗ್ತಾರಾ, ಅಥವಾ ಈ ಹಿಂದೆ ಹೇಳ್ತಿದ್ರಲ್ಲ ಪೊಲೀಸ್ ಹತ್ರ ಮಾತಾಡಿದ್ರಂತೆ ನಮ್ ಸ್ಟೇಷನ್ ಲಿಮಿಟ್ ಅಲ್ಲಿ ಹಾಕಬೇಡಿ ಅಂತ ಹೇಳಿ ಬೇರೆ ಕಡೆ ಹಾಕೋಕ್ ಹೋದ್ರ, ಅಂದ್ರೆ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರ ಅಥವಾ ಏನೋ ಹರಿಬರಿಲಿ ಹೋಗಿ ಹೆಣ ಎಸ್ತಿರೋದ?
ಶರ್ಮಿತಾ, ಈಗಾಗಲೇ ಆ PSIಗೆ ಯಾರಿಗೆ ಫೋನ್ ಮಾಡಿದ್ದ ಆರೋಪಿ ವಿನಯ್, ಆ PSI ಅನ್ನು ಕೂಡ ಈಗಾಗಲೇ ಕರೆಸಿ ವಿಚಾರಣೆಯನ್ನ ಮಾಡಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲಿ PSIನ ರೋಲ್ ಇರುವಂತದ್ರ ಬಗ್ಗೆ ಯಾವುದೇ ರೀತಿಯಂತ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ. ಅವತ್ತು ರಾತ್ರಿ ಸುಮಾರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಂತ ಸಂದರ್ಭದಲ್ಲಿ PSI ಕೇರಳದಲ್ಲಿ ಇರುವಂತದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಜೊತೆಗೆ ಪ್ರಮುಖವಾಗಿ PSIಗೆ ಅವತ್ತು ಇವರು ಕೊಲೆ ಮಾಡಿದೀವಿ ಅಂತ ಹೇಳಿರಲ್ಲ, ಬದಲಾಗಿ ತನ್ನ ಸ್ನೇಹಿತರೊಬ್ಬರು ಫೈನಾನ್ಷಿಯಲ್ ವಿಚಾರಕ್ಕೆ ಕೊಲೆಯನ್ನ ಮಾಡಿದ್ರೆ ಈಗ ಏನ್ ಮಾಡ್ಬೇಕು ಅನ್ನೋಂಥದ್ದನ್ನ ಕೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ PSI ಹೇಳಿರುವಂತದ್ದು ಏನು ಅಂತಂದ್ರೆ ಸರೆಂಡರ್ ಆಗಿ ಅಂತ ಹೇಳಿದಾರೆ. ಅಷ್ಟು ಬಿಟ್ರೆ ಈ ಒಂದು ಪ್ರಕರಣದಲ್ಲಿ ಅವರು ತಮ್ಮ ಲಿಮಿಟ್ಸ್ ಬಂದು ಬಾಡಿ ಹಾಕಿ ಅನ್ನುವಂಥದ್ರ ಬಗ್ಗೆ ಕೂಡ ಅಷ್ಟೇ ಯಾವುದೇ ರೀತಿಯಂತ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ. ಜೊತೆಗೆ ಆರೋಪಿಗಳ ಹೇಳಿಕೆ ಸಂದರ್ಭದಲ್ಲೂ ಕೂಡ ಅಷ್ಟೇ PSI ತಮ್ಮ ಲಿಮಿಟ್ಸ್ಗೆ ತಗೊಂಡು ಬಂದು ಬಾಡಿ ಹಾಕಿ ಅನ್ನುವಂಥದ್ರ ಬಗ್ಗೆ ಯಾವುದು ಪ್ರಸ್ತಾಪ ಮಾಡಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಜೊತೆಗೆ ಇವರು ಏನು ಅಂತಂದ್ರೆ ಯಾವಾಗ PSI ಜೊತೆ ಮಾತನಾಡಿದಂತ ಬಳಿಕ ಈ ಮೃತದೇಹವನ್ನು ಎಲ್ಲಾದ್ರೂ ಹಾಕಿ ಬಿಸಾಕ್ಬೇಕು ಅನ್ನುವಂತ ಒಂದು ಕಾರಣಕ್ಕೋಸ್ಕರ ಇವರು ಹುಡುಕಾಡಿದ್ದಾರೆ ಮೊದಲನೇದಾಗಿ. ಯಾಕಂದ್ರೆ ಎಲ್ಲಿ ಬಿಸಾಕುವಂತದ್ದು, ಎಲ್ಲೋಗಿ ಬಿಸಾಕಿದ್ರೆ ಈ ಒಂದು ನಮ್ಗೆ ಆ ಶವ ಸಿಗೋದಿಲ್ಲ ಪೊಲೀಸರಿಗೆ ಅಂತ ಕಂಪ್ಲೀಟ್ ಆಗಿ ಎಲ್ಲವನ್ನು ಕೂಡ ಸರ್ಚ್ ಮಾಡ್ಕೊಂಡಿದ್ರು.
ಓಕೆ.
ಅದರಂತೆ ಇವ್ರು ಏನ್ ಮಾಡ್ಕೊಂಡ್ರು, ಪಟ್ನಗೆರೆ ಶೆಡ್ ಇಂದ ನೇರವಾಗಿ ನಾಯಂಡಹಳ್ಳಿ ಸಿಗ್ನಲ್ ನ ಮುಖಾಂತರವಾಗಿ ರಾಜ್ಕುಮಾರ್ ರೋಡ್ ಬರ್ತಾರೆ. ಅಲ್ಲಿಂದ ಸುಮ್ನಳ್ಳಿ ಬ್ರಿಡ್ಜ್ ಹತ್ತಿ ಯೂಟರ್ನ್ ತಗೊಳ್ಳಂತ ಸಂದರ್ಭದಲ್ಲಿ ರಾಜಕಾಲುವೆ ಕಾಣುತ್ತೆ. ಆ ಒಂದು ರಾಜಕಾಲುವೆಗೆ ಬಿಸಾಕುವಂತ ನಿಟ್ಟಿನಲ್ಲಿ ಹೋಗ್ತಾರೆ. ಎಲ್ಲೋ ಒಂದ್ ರೀತಿಯಲ್ಲಿ ಭಯಭೀತರಾಗ್ತಾರೆ. ಏಕಾಏಕಿ ಬಾಡಿಯನ್ನ ರಾಜಕಾಲುವೆಗೆ ಬಿಸಾಕೋಕ್ ಆಗೋದಿಲ್ಲ, ಭಯ ಪಟ್ಕೊಂಡು ಆ ಒಂದು ರಾಜಕಾಲುವೆ ಮೇಲ್ಭಾಗದಲ್ಲಿ ಶವವನ್ನು ಹಾಕಿ ಅಲ್ಲಿಂದ ಎಸ್ಕೇಪ್ ಆಗುವಂತದ್ದು ಕೂಡ ಈಗಾಗಲೇ ಪೊಲೀಸರ ತನಿಖೆ ವೇಳೆಯಲ್ಲಿ ಕೂಡ ಬಯಲಾಗಿರುವಂತದ್ದು. ಶರ್ಮಿತಾ.